ಎಲ್ಲ ಹಾಕೋದು ಟೈಮ್ಗೆ ನಮಗೆ ತಲುಪಲ್ಲ. ಎಲ್ಲೆಂದ್ರಲ್ಲಿ ಮೂಟೆಗಳು ಕಟ್ಟಿ ಪೋಸ್ಟ್ ಆಫೀಸ್ನಾಗ ಇರ್ತಾರೆ. ಇವ್ರಿಗೆ ಮಾನ ಮರ್ಯಾದೆ ಇರಬೇಕು. ಹೋಗಿ ಹತ್ರಕ್ಕೆ ಅವ್ರ ಮನೆ ಬಾಗಿಲು ಕೊಡೋಣ ಅಂತ ತಕೊಂಡು ಹೋಗೋದು, ಯಾವಾಗ ಬರ್ದು ಬಿಡೋದು, ಎತ್ಕೊಂಡೋಗಿ ಅದು ಪೋಸ್ಟ್ ಆಫೀಸ್ಗೆ ಹಾಕ್ಬಿಡೋದು. ಅವ್ರ ಮೂಟೆಗಳು ಕಟ್ಟಿ ಅಲ್ಲಿ ಬಿಸಾಕಿರ್ತಾರೆ. ನಮ್ಮ ಮನೆಗೆ ಬರ್ದವ್ರು ನಾವ್ ಹೆಂಗೆ ಬರಬೇಕು? ಇವಾಗ ನಾವು ಕಳಿಸಿದ್ರಿ ಕಳಿಸಿದ್ರಿ ಅಂತ ಹೇಳೋದು. ಯಾವಾಗ ಆದ್ಮೇಲೆ ಜನರಲ್ ಬಾಡಿ ಆಗೋದ್ಮೇಲೆ ಬಂದ್ರೆ ಏನು ಪ್ರಯೋಜನ?
ಎರಡು ಸರಿ ಜನರಲ್ ಬಾಡಿ ಆಗೋದ್ಮೇಲೆ ಬಂದದ್ ನಂಗೆ.
ನಾವ್ ಹೆಂಗ್ ಬಂದಿಲ್ಲ ಸೈನ್
ಮೊನ್ನೆಲ್ಲ ಮೊನ್ನೆ ಕರೆಕ್ಟ್.
ಒಂದು ಕಾರು ನಮ್ಮ ಜಮಕೋಟೆಗೆ ಬಂದ್ರು ಅಂದ್ರೆ ನಮ್ಗೆ ಎರಡು ಸಾವಿರ ಮೂರು ಸಾವಿರ ಇದಾಗ್ತಾರೆ. ಇವ್ರು ನಮ್ಗೆ ಇದು ಕೊಡ್ಬೇಕು ಅನ್ನೋ ಜ್ಞಾನ ಇಲ್ಲ ಇವ್ರಕ. ಕಾರಲ್ಲಿ ಬಂದ್ರೆ ನಮ್ಮ ಪ್ರತಿಯೊಬ್ಬನಿಗೂ ಬಿದ್ದೋಗ್ತದೆ.
ಊರಲ್ಲಿ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ರಿನ್ಯೂವಲ್ ಆಗ್ತದೆ.
ಅಲ್ಲ, ರಿ- ಅಲ್ಲ, ನಮ್ ಕೇಳಿದ್ರ ನಮ್ ಏನನ್ನ ಇವಾಗ ಇಷ್ಟೇನು ಫಲಾನುಭವಿ ಯಾರ್ಕನ್ನ ಏನಪ್ಪ ಮೆಸೇಜ್
ಎಂಟನೇ ತಿಂಗಳಿಗೆ.
ಆಮೇಲೆ ಇನ್ನೊಂದು ವಿಚಾರ ಏನು ಗೊತ್ತಾ, ಜನರಲ್ ಬಾಡಿಗಳಾದಾಗ ನೋಟಿಸ್ಗಳು ಮಾತ್ರ ಯಾರಿಗೂ ಸರಿಯಾಗಿ ಹೋಗೇ ಇಲ್ಲ. ಆಲ್ರೆಡಿ ನಾನು ಕೂಡ ನಾನು ಮೆಂಬರು, ನನಗೆ ನೋಟಿಸ್ ಬಂದಿಲ್ಲ. ಆದ್ರೆ ಲಾಸ್ಟ್ ಅಲ್ಲಿ ವೋಟ್ ಮಾತ್ರ ಇದಾದಾಗ ಎಲ್ರಿಗೂ ಕಂಪ್ಲೀಟ್ ನಿಮ್ಮ ವೋಟ್ ಹಕ್ಕನ್ನು ನಿವೃತ್ತಿಗೊಳಿಸಲಾಗಿದೆ ಅಂತ ಮಾತ್ರ ನೋಟಿಸ್ ಬಂದಿದೆ. ಅದಕ್ಕೆ ಬಂದು ಜನರಲ್ ಬಾಡಿ ನೋಟಿಸ್ಗಳು ಮಾತ್ರ ಯಾರಿಗೂ ಹೋಗಿಲ್ಲ.
ಮತದಾನ ಕೊಡ್ಬೇಕು, ಮತದಾನ ಬೇಕು. ಶೇರ್ ಬರೀ ಒಂದಲ್ಲ ಹೇಳ್ತಾರೆ ನಾವು. ನಾವು ಇನ್ನೂ ಬಹಳ ಜನ ಅವ್ರೆ.
ಇಲ್ಲ, ನಮ್ ದುಡ್ಡು ಕೊಟ್ಬಿಡ್ರಿ ಎಪ್ಪತ್ತು ಲಕ್ಷ.
ಏ ನಮ್ ಬ್ಯಾಂಕ್ ಇಲ್ಲ ಕಣೆ ಇದು. ಅವ್ರು ಸರ್ಕಾರಿ ನೌಕರರು ಅಷ್ಟೇ.
ನಮ್ಮ ದುಡ್ಡು ಕಟ್ಟಿದ್ದೀರಿ,
ನಮ್ ಕಾವಲಿರೋದು ಕಾವಲಿರೋದು.
ಅವ್ರು ಕಾವಲು ಇಕ್ಕಿರೋದ ಅವ್ರು ಕಾವಲು ಕಾಯಕಷ್ಟೇ. ಚೆನ್ನಾಗಿ ಬಿಡ್ಸ್ಕೊಂಡು ಹೋಗ್ಬೇಕು ಅವ್ರು.
ನಮ್ಮ ದುಡ್ಡಲ್ಲಿ ಉದ್ದಕ್ಕೆ ಅಂಗಡಿ ಕಟ್ಟಿದೆ. ಮೂರ್ ಮೂರ್ ಸಾವಿರ ಎರಡೂವರೆ ಸಾವಿರ ವಸೂಲ್ ಮಾಡ್ತಾವ್ರು ಒಂದೊಂದು ಅಂಗಡಿಗೆ. ಯಾರ್ದು ದುಡ್ಡು? ನಮ್ಮ ದುಡ್ಡು. ನಮ್ಮ ದುಡ್ಡಲ್ಲಿ ಇವ್ರು ಸಂಬಳ ತಗಂತವ್ರೆ. ನಮ್ಮ ದುಡ್ಡಲ್ಲಿ ಇವ್ರು ಸಂಬಳ ತಗಂತಾರೆ.
ನಮ್ದಂತವ್ರೆ ಶೇರು, ಅವ್ನ್ ಓಟ್ ಅದೇ, ಒಂದ್ ಓಟ್ ಇಲ್ಲ ಇಲ್ಲಿ. ಸೇಮ್ ಅವ್ನ್
ಒಬ್ಬೊಬ್ಬರು
ಆಯ್ತಲ್ಲ, ನೀನು ನೀನ್ ನಮ್ಗೆ ಮಾಹಿತಿ ಕೊಡ್ಬೇಕಲ್ಲ. ನೋಡಪ್ಪ, ನೀನ್ ಐದ್ ಲಕ್ಷ ಐದ್ ಸಾವಿರ ನಾನು ಕಟ್ಟಿದ್ಯಾ, ಐದ್ ಸಾವಿರ ನೀನ್ ನಾನು ಕಟ್ಟಿದ್ಯಾ, ನೀನ್ ಟ್ರಾನ್ಸಾಕ್ಷನ್ ಮಾಡು ಅಥವಾ ಇಟ್ಕೋ ಅಂತ ಏನ್ ಹೇಳ್ಬೇಕಲ್ಲ. ನೀನ್ ಏನ್ ಹೇಳಿದ್ರೆ ನೀನ್ ಟ್ರಾನ್ಸಾಕ್ಷನ್ ಮಾಡೋದು ಅಂದ್ರೆ ನೀನ್ ಪೆನ್ನು ಪೇಪರ್ ನಿನ್ನ ಹತ್ರ ಐತೆ ಅಂತೇಳಿ ಹೆಂಗ್ ಬೇಕಾದ್ರೆ ಮಾಡ್ಕೊಬೋದಾ?
ಟ್ರಾನ್ಸಾಕ್ಷನ್ ಆಯ್ತಲ್ಲ.
ಅಲ್ಲಪ್ಪ, ಈ ಪೆನ್ನು ಪೇಪರ್ ನಿನ್ನ ಹತ್ರ ಇರೋದಂತ ಸಂದರ್ಭದಲ್ಲಿ ನೀನೇ ಮಾಡ್ಕೊಬೋದ? ಏನಿದು ತುಗ್ಲಕ್ ಸಂದರ್ಭನ? ಈಗ ಟ್ರಾನ್ಸಾಕ್ಷನ್ ಅಂದ್ರೆ ಹೊಸಕೋಟೆಯಲ್ಲಿ ಇದು ಎಲ್ಲಾ ವಸ್ತುಗಳು ಇಟ್ಕೊಂಡವ್ರೆ, ಅಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತೀವಿ. ಇಲ್ಲಿ ಏನ್ ಟ್ರಾನ್ಸಾಕ್ಷನ್ ಮಾಡೋದು ಅದು ನೋಡ್ಸು.
ಸರ್, ಅದೇ ನಮ್ಮಲ್ಲಿ ಎಫ್ ಡಿ, ನಮ್ಮಲ್ಲಿ ಎಸ್ ಬಿ I account ಇಲ್ಲ ಸರ್. ಈ ಎಫ್ ಡಿ ಮಾಡ್ಕೊಬೇಕು, ಇಲ್ಲಾಂದ್ರೆ ಸಾಲ ತಗೊಂಡಿರ್ಬೇಕು.
ನಾನು ಟ್ರಾನ್ಸಾಕ್ಷನ್ ತಾವ್ ಹೇಳಿದ್ದು.
ಹೌದು ಸರ್.
ಟ್ರಾನ್ಸಾಕ್ಷನ್ ಮಾಡ್ಬೇಕಾದ್ರೆ ನಿನ್ನಲ್ಲಿ ಏನೈತೆ ಟ್ರಾನ್ಸಾಕ್ಷನ್ ಮಾಡಕ? ನಿನ್ನ ಹತ್ರ
ಸರ್, ಈಗ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರು ಏನಾದ್ರು ಮೆಂಬರ್ ಇದು ಎಫ್ ಡಿ ಕಟ್ಟಿದ್ರೆ ಮತ್ತೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ರಿನ್ಯೂವಲ್ ಮಾಡ್ಕೊಬೇಕು ಅವರು. ಆಗ ಎರಡು ಟ್ರಾನ್ಸಾಕ್ಷನ್ ಬರುತ್ತೆ.
ನೀವು ಯಾಕೆ ಯಾಕೆ ಮಾಡ್ಬೇಕು ಯಾಕೆ ಮಾಡ್ಬೇಕು?
ನಮ್ಗೆ ಹೆಂಗ್ ಗೊತ್ತಾಗ್ತದೆ?
ಅದೇ ಎರಡು ಟ್ರಾನ್ಸಾಕ್ಷನ್ ಬೇಕಂದ್ರೆ ಬೇಕಲ್ಲ ಸರ್.
ಅಲ್ಲ ಏ ಅಲ್ಲ ನೀನ್ ಏನು ಮಾಹಿತಿ ಕೊಟ್ಟಿದ್ದೆ?
ಸರ್ ಕೊಟ್ಟಿದ್ದೀವಿ.
ನೀ ಅಲ್ಲ ನೀನು ಮಾಹಿತಿ ಕೊಟ್ಟಿದ್ಯಾ? ಇಲ್ಲ ನೀನೇನಾದ್ರೂ ಇಲ್ಲಿ ಹೊಸಕೋಟೆಯಲ್ಲಿ ಏನೋ ಇವತ್ತು ವ್ಯವಹಾರ ಮಾಡ್ತಾರೆ ನಮ್ಮ ನಿಮ್ಮ ಸಂಘ ಇದ್ದಂಗೆ ಅಲ್ಲಿನೂ ಕೂಡ ಐತೆ, ಏನೇನೋ ರೈತರಿಗೆ ಬೇಕಾದಂತ ವಸ್ತುಗಳು ಅದು ಇದು ನೀನೇನು ಇಟ್ಟಿದ್ಯಾ? ಇಲ್ಲೇನಿಲ್ಲಲ್ಲ. ಟ್ರಾನ್ಸಾಕ್ಷನ್ ಮಾಡಿ ಹೆಂಗ್ ಟ್ರಾನ್ಸಾಕ್ಷನ್ ಮಾಡ್ತೀಯಾ?
ಕರೆಕ್ಟ್ ಸರ್, ಒಳ್ಳೆ ಪಾಯಿಂಟ್.
ನಮ್ಮ ಮತದಾನದ ಹಕ್ಕು ಯಾಕೆ ತೆಗೆದೆ ಅದು ನಮ್ಮ ಪಾಯಿಂಟ್, ಅದೇ ಅದು ಮೇಜರ್. ಏನಾಯ್ತು ಅದು ಮಾಹಿತಿ ತಕ್ಕ ಸಂಬಂಧಪಟ್ಟ ನೀನು ಬ್ಯಾಂಕ್ ಸಂಬಂಧಪಟ್ಟವ್ರು ಇದು ಮಾಡು, ಆ ರೀತಿ ಅದನ್ನ ನೀವು ಫಾರ್ವರ್ಡ್ ಮಾಡಿ. ದಾವಣಗೆರೆ ಜಿಲ್ಲೆ ಚನ್ನಗಿರಿಯಲ್ಲಿ ಮಾನ್ಯ ಶಾಸಕರು ಕೂಡ ಅಲ್ಲಿ ಅಪೀಲ್ ಮಾಡೋರೆ, ಡಿ ಸಿ ಸ್ಪಾಟಕ್ಕೆ ಬಂದವ್ರೆ, ಅದನ್ನೊಂದು ತೀರ್ಮಾನ ಮಾಡೈತೆ. ಈಗ ಒಂದು ಮಾಹಿತಿ ತಕ್ಕ ನಾವಿನ್ನೂ ಒಂದು ಹತ್ತು ನಿಮಿಷ ಕೂತ್ಕೊಂತೀವಿ, ಇಲ್ಲ ನಾವು ಬೀದಿಗೆ ಹೋಗ್ತೀವಿ, ಇಲ್ಲ ನಾವು ನಮ್ಮದು ನಾವು ರೈತರಿಗೆ ಗೊತ್ತಿರೋದೊಂದು, ನೀವು ನ್ಯಾಯ ಕೊಡಿಲ್ಲ ಅಂದ್ರೆ ನಾವು ಬಾಗ್ಲಾಕ್ತೀವಿ, ಇಲ್ಲ ಬೀದಿಗೆ ಹೋಗ್ತೀವಿ.
ಒಳಗೆ ಇರ್ತೀರಿ, ಒಳಗೆ ಇರ್ತೀರಿ, ನಾವು ಆಚೆ ಇರ್ತೀವಿ, ಬಿಡಲ್ಲ ನಿಮ್ಮನ್ನ.
ಸ್ವಾಮಿ, ಸ್ವಾಮಿ, ನಿಮ್ಗೆ
ಯಾರು ನಿಂಗೆ ರೂಲ್ಸ್ ತಂದು ಕೊಟ್ಟವರು?
ನಾವು ಅಂಜಣ್ಣ ಸ್ವಲ್ಪ ಇರು.
ಇರಪ್ಪ,
ಅಲ್ಲ, ಪೋಸ್ಟ್ ಆಫೀಸ್ ನಮ್ಮನ್ನ ಹೋಗಂತೀಯಲ್ಲ, ನಿನ್ ಇಕ್ಕೊಂಡಿರೋದಕ್ಕೆ ಸಂಬಳ ಕೊಟ್ಟು ಹೋಗಿಲ್ಲ.
ನಾವು ಹೋಗಿ ಗಲಾಟೆ ಮಾಡ್ಬೇಕು.
ದಿನ ಪೋಸ್ಟ್ ಆಫೀಸ್ ನಾವ್ ಇದ್ದೋತೀವಿ, ನಮ್ದು ಲೆಟರ್ ಬಂತೋ ಇಲ್ಲೋ, ಲೆಟರ್ ಬಂತೋ ಇಲ್ಲ ಅಂತ. ಅಲ್ಲ, ಅವ್ನು ಹೇಳೋದು ಹೆಂಗ ನೋಡ್ ಕತೆ. ಪೋಸ್ಟ್ ಆಫೀಸ್ ತಗ ಹೋಗ್ಬೇಕಂತ, ಪೋಸ್ಟ್ ಆಫೀಸ್ ತಕ.
ಈಗ ಸಾಲಗಾರಕ್ಕೆ ಪೋಸ್ಟ್ ಆಫೀಸ್ ಸಾಲಗಾರಕ್ಕೆ ನೋಟಿಸು ಇವರು ಪೋಸ್ಟ್ ಆಫೀಸ್ ಹಾಕ್ತಾರ?
ಅದ
ಸಾಲಗಾರಕ್ಕೆ ಹಾಕ್ತಾರೆ ಇವರು. ಏ ಸಾಹೇಬ್ರೆ, ಇರು
ಬಿ ಜಿ ಎಂ ಕಳ್ಸಿರೋದು
ಅಲ್ಲ, ಹೇಳೋದು ನೋಡು, ಪೋಸ್ಟ್ ಆಫೀಸ್ ಹೋಗ್ರಿ ಅಂತ.
ಸಾಲಗಾರಕ್ಕೆ ಪೋಸ್ಟ್ ಆಫೀಸ್ ನೋಟಿಸ್ ಹಾಕ್ತೀರಿ ನೀವು?
ಯಾವ ಸಾಲಗಾರಕ್ಕೂ ಹಾಕ್ತೀವಣ್ಣ.
ಸಾಲ ಎಲ್ಲಿ ಹಾಕ್ತೀರಿ? ಸಾಲಗಾರಕ್ಕೆ ಎಲ್ಲಿ ಹಾಕ್ತೀರಿ? ನೀವು ದುಡ್ಡು ಕಟ್ಟು ಅಂತೇಳಿ ನೀವು ಸಾಲಗಾರಕ್ಕೆ ಮನೆಗೆ ಹೋಗಿ ಕೊಡ್ತೀರಿ. ನಾನು ನಮ್ಮ ಅಪ್ಪನ ಸಾಲ ಮಾಡಿದ್ದೇನೆ, ನಾನ್ ಸಾಲ ಮಾಡಿದ್ದೀನಿ, ನಮ್ಮ ಅಪ್ಪನ ಸಾಲ ಮಾಡಿದ್ದೇನೆ, ನಾನ್ ಸಾಲ ಮಾಡಿದ್ದೀನಿ ಬ್ಯಾಂಕಲ್ಲೇ.
ಸಂಬಂಧಪಟ್ಟ ಅಧಿಕಾರಿಗಳು ಕಳ್ಸಿರಿ.
ಹಾ, ನಾವು ನಮಗೂ ನಾವು
ಅಲ್ಲ, ನೀವು ಇದು ಈ
ಮಾಡ್ತೀರ ಅದು ಮುಖ್ಯ ಅಲ್ಲ.
ಹೌದು ಸರ್. ಹದಿನೆಂಟು ಅಂದ್ರೆ ಇಪ್ಪತ್ತು ಕಟ್ಟವ್ರ ನಾವು.
ನೀವು ಶೇರನ್ನ ನಾವು ಮಠಕ್ಕೆ ಕಳಿಸ್ತೀವಿ ಅಂತೇಳಿ ಮಠಕ್ಕೆ ಕಳಿಸ್ತೀವಿ ಅಂತೇಳಿ ನೋಟಿಸ್ ಕೊಟ್ಟಿದ್ಯಾ?
ತಪ್ಪಾಯ್ತು.
ಇನ್ನೊಂದು, ನೀವು ಸಾಲ ಏನು ಕಟ್ಟಬೇಕಾಗ್ತದಲ್ಲ, ಸಾಲ ಕಟ್ಟಬೇಕು ಅಂದಾಗ ನೀವು ಸಾಲಕ್ಕೆ ನೋಟಿಸ್ ಕೊಡ್ತೀರಿ,
ಹೌದು ಸರ್,
ಮನೆಯವ್ರ ಪೆಂಡಲ್ ಹಾಕ್ತಾರೆ.
ಸಾಲ ನೋಟಿಸ್ ಕೊಡ್ತಿರ್ತಾರೆ.
ಕೊಡ್ತೀವಿ ಸರ್.
ಆಮೇಲೆ ಇನ್ನೊಂದು ಏನ್ ಮಾಡಿದ್ರಿ ನೀವು, ಈಗ ನೂರು ರೂಪಾಯಿ ಇತ್ತು ಹಿಂದೆ ಶೇರು, ತದನಂತರ ಐನೂರು ರೂಪಾಯಿನ ಮಾಡ್ತೀನಿ ಅಂತ ಸಾವಿರ ರೂಪಾಯಿ ಹೋಗೋಣ, ಇನ್ನ ನೀವು ಐನೂರು ರೂಪಾಯಿ ಕಟ್ಟಬೇಕು ಅಂತ ಹೇಳಿ ನೋಟಿಸ್ ಕೊಟ್ಟಿದ್ರಿ.
ಹೌದು ಹೌದು ಸರ್, ಕೊಟ್ಟಿದ್ದೀವಿ ಸರ್.
ಈ ರೀತಿ ಕೊಟ್ಟಿದ್ರಾ? ಅಲ್ಲ, ಎಲ್ಲಿ ಕೊಟ್ಟಿ? ಕೊಟ್ಟಿಲ್ಲ. ರೈತನ ಎದುರುಗವನಿಲ್ಲ ಇಲ್ಲ. ಈಗ ರೈತನ ಎದುರುಗವನಲ್ಲ, ಒಬ್ಬನಲ್ಲ ಒಬ್ಬನಲ್ಲ ಏನಪ್ಪ
ಸರ್, ಆರು ಸಾವಿರದ ನೂರೈವತ್ತು ಜನ ನಮ್ಮಲ್ಲಿ ಶೇರ್ದಾರ್ ಇದ್ದಾರೆ ಸರ್. ಆರು ಸಾವಿರದ ನೂರೈವತ್ತು ಜನಕ್ಕೂ ನಾವು ನೋಟಿಸ್ ಕಳಿಸಿದ್ವಿ.
ಅದೇ
ಇಲ್ಲ,
ಅಧಿಕಾರಿಗಳು ಅವ್ರಿಗಿನ ಮೇಲೆ ಅಧಿಕಾರಿಗಳು ಅವ್ರು ಏನು ಸಮಸ್ಯೆನಿಲ್ಲ. ಅವರು ಎಲ್ಲರೂ ಮಾತಾಡಿದ್ರೆ ಗದ್ದಲ ಆಗ್ತದ, ವಿಷಯನ ಆಗಲ್ಲ.
ಒಬ್ಬೊಬ್ಬರು ಮಾತಾಡಿ ಸುಮ್ಮನೆ.
ಎಪ್ಪತ್ತು ಎಪ್ಪತ್ತೈದು ಲಕ್ಷ ಇರಬೇಕು ಅಂತ ನಮ್ಮ ಅಂದಾಜು ಇಲ್ಲಿ ನಮ್ಮ ಬ್ಯಾಂಕಲ್ಲಿ.
ಶೇರ್.
ನಮ್ಮ ಹಣ ನಮ್ಮ ಹಣ ಇರಬೇಕು ಅಲ್ವೇ?
ಹೌದು ಸರ್, ಹೌದು ಸರ್.
ನಮ್ಮ ಹಣ ಇದ್ರೂ ಕೂಡ ನೀವು ಅದನ್ನ ರಿಜೆಕ್ಟ್ ಮಾಡೋದಂದ್ರೆ ಯಾವ ಕಾನೂನು ಐತೆ ನಿಮ್ಗ? ಯಾವ ಕಾನೂನು ಐತೆ ನಿಮ್ಗ ತೆಗಿಯಕ್ಕೆ ಅಧಿಕಾರ? ಅಧಿಕಾರ ಕೊಟ್ಟವ್ರು ಯಾರ? ಆ ಯಮ್ಮಕ್ಕ ಲೇಡಿಕ ಕರ್ಸ್ರಿ ಅವ್ರು ಯಾರು ಸಂಬಂಧಪಟ್ಟವ್ರು. ಈಗ ತೆಗೆದ್ರಂತಾನೆ ಅವ್ರ್ಯಾರು ಸಂಬಂಧಪಟ್ಟ ಕರ್ಸ್ರಿ. ಈಗ ನೆನ್ನೆ ಮಾಹಿತಿ ಕೊಟ್ಟಿದ್ರಲ್ಲ ರೈತರು ಬರ್ತೀವಿ ಅಂತೇಳಿ, ನಿಮ್ ಮಾಹಿತಿ ಯಾರು ಕೊಟ್ಟಿದ್ರಮ್ಮ? ಅವ್ರು ಮಾಹಿತಿ ಕೊಟ್ಟಿಲ್ಲ, ನೀವು ಸಂಬಂಧಪಟ್ಟಂಗೆ ಕರ್ಸ್ಬೇಕಾಯ್ತಲ್ಲ. ಯಾರು ಕಟ್ಟಬೇಕು? ಯಾರಿಂದ ವಶ ವಶಪಡಿಸಿಕೊಡ್ಬೇಕು? ರೈತರು ಸೇರ್ಬೇಕಾಗಿರೋದು ಒಂಬತ್ತು ಕೋಟಿ. ನಿಮ್ಮ ನೀವೇ ಹೇಳಿದಿರಿ ಮ್ಯಾನೇಜರ್ ಅವರು, ಅಂದರೆ ಹದಿನಾಲ್ಕು ಕೋಟಿ ಎಲ್ಲಿಂದ ಯಾರು ಅಂದರೆ ಐದು ಕೋಟಿ ಎತ್ತೋಯ್ತು ಅನ್ನೋದ್ರ ಬಗ್ಗೆ ತನಿಖೆ ಆಗಲಿ ಅಂತೇಳಿ ತಮ್ಮಗಳ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಏನಿವತ್ತು ಎಲೆಕ್ಷನ್ ಪ್ರೋಸೆಸ್ ಆಯ್ತು ಮಾಡಿದ್ವಿ ಅಂತ ಈಗ ಹೇಳ್ತಾ ಇದ್ದಾರೆ. ಇದು ನಮ್ಗೆ ಇದುವರೆಗೂ ಮಾಹಿತಿ ಇಲ್ಲ. ಅಂದರೆ ನಮ್ದು ಒಂದೇ ಡಿಮ್ಯಾಂಡು, ರೈತರಿಗೆ ಮತದಾನದ ಹಕ್ಕನ್ನು ಕೊಡಿ, ಇಲ್ಲ ನಮ್ಮ ಹಣವನ್ನು ವಾಪಸ್ ಕೊಡಿ ಅನ್ನೋ ವಿಚಾರಕ್ಕೆ ನಾವು ಹೇಳಿದ್ದೇವೆ. ಈಗ ಬೀಗ ಹಾಕಿದ್ವಿ. ಮೇಲೆ ಅಧಿಕಾರಿಗಳು ಏನು ತೀರ್ಮಾನ ತಗ ತೀರ್ಮಾನಕ್ಕಾಗದೆ ಹೋದರೆ ನಾವು ಎಲೆಕ್ಷನ್ನ ಬಹಿಷ್ಕಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ಬೀಗ ಹಾಕುವ ಮುಖಾಂತರ ಏನು ಮತದಾನದ ಹಕ್ಕನ್ನು ನಮ್ಮ ರೈತರಿಗೆ ಕೊಡಬೇಕು, ಇಲ್ಲ ನಿಮ್ಮ ಏನು ಡಿಪಾಸಿಟ್ ನಾವು ಮಾಡಿದ್ದೇವೆ ಸರಿಸುಮಾರು ಅರವತ್ತರಿಂದ ಎಪ್ಪತ್ತೈದು ಲಕ್ಷ ಏನು ಹಣವನ್ನು ಕಟ್ಟಿದ್ದೇವೆ, ಅದನ್ನು ವಾಪಸ್ ಕೊಡಿ ಅನ್ನೋ ಡಿಮ್ಯಾಂಡನ್ನು ಕೂಡ ನಾವು ಇಟ್ಟಿದ್ದೇವೆ. ಇದರಲ್ಲೂ ವಿಶೇಷವಾಗಿ ಮೇಲಧಿಕಾರಿಗಳು ಮತ್ತು ಮಾತಾಡುವಂಥ ಮತ್ತು ಮ್ಯಾನೇಜರ್ ಮಾತಾಡುವಂಥ ಒಂದು ಸ್ಪಷ್ಟ ಚಿತ್ರಣ ಏನಾಯಿತು ಅಂದರೆ, ಈ ಬ್ಯಾಂಕು ಸಾಲದಲ್ಲಿದೆ ಅನ್ನೋ ಮಾಹಿತಿ ನಮಗೆ ಹೇಳ್ತಾ ಇದೆ. ಅಂದರೆ ಒಂಬತ್ತು ಕೋಟಿ ರೈತರು ಸಾಲ ಕೊಡಬೇಕು, ಆದರೆ ಬ್ಯಾಂಕು ಹದಿನಾಲ್ಕು ಕೋಟಿ ಸಾಲ ಕೊಡಬೇಕು. ಇದು ಅರ್ಥವೇ ಆಗ್ತಾ ಇಲ್ಲ. ಅಂದರೆ ನಾಲ್ಕು ಕೋಟಿ ಹಣ, ಐದು ಕೋಟಿ ಹಣ ಹೆಂಗೆ ನಾವು ಬ್ಯಾಂಕ್ ಕೊಡಬೇಕು, ಯಾರು ತಿಂದಾಕ್ಯವ್ರೆ, ಯಾರು ಮಾಡವ್ರೆ ಅನ್ನೋದ್ರ ಬಗ್ಗೆನೂ ಕೂಡ ಮೇಲಧಿಕಾರಿಗಳು ಅಥವಾ ಜವಾಬ್ದಾರಿ ಹೊತ್ತಂಥವರು ತನಿಖೆ ಮಾಡಲಿದ್ದು. ಆಡಳಿತ ಮಂಡಳಿ ಮತದಾನದ ಹಕ್ಕನ್ನು ಮೊಟಕುಗೊಳಿಸವ್ರೆ. ಏನು ಆರು ಸಾವಿರದ ನೂರ ಐವತ್ತು ಜನ ಇದ್ದಂಥ ಮತದಾರರನ್ನು ಕೇವಲ ಒಂಬೈನೂರ ಐವತ್ತು ಮತದಾರಕ್ಕೆ ಇಳಿಸಿದೆ. ಇದು ನಮ್ಮ ಎಲ್ಲ ರೈತರು ಕೂಡ ಯಾಕೆ ಇದನ್ನು ಇಳಿಸಿದ್ದಾರೆ, ಯಾರು ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇವತ್ತು ನಾವು ಸಂಬಂಧಪಟ್ಟಂಥ ಅಧಿಕಾರಿಗಳ ಗಮನಕ್ಕೆ ತಂದಿದ್ವಿ.
ಇನ್ನ ಕೊಡ್ತಾ ಇದ್ದೀನಿ ಆರು ಸಾವಿರ ಹೋಟೆಲ್.
ನಂಜೇಗೌಡ ಅಂತ. ನಮ್ಮ ಮನೆಯಲ್ಲಿ ನಮ್ಮ ತಾಯಿದು ಲೋನ್ ಮಾಡಿದ್ದು ಹಿಂದೆ, ಲೋನು ಕ್ಲಿಯರ್ ಮಾಡಿದ್ವಿ. ಆಮೇಲೆ ಮೊನ್ನೆ ವರ್ಷ ಎಲೆಕ್ಷನ್ ನಡೆದಾಗ ನಮ್ದು ಓಟಿತ್ತು. ಈಗ ನಮಗೇನು ನೋಟಿಸ್ ಬಂದಿಲ್ಲ. ನಾನು ಒಂದು ಓಟ್ ಬದಲು ನಮ್ಮ ಮನೇಲಿ ಬೈತಾ ಇದ್ರು, ನಿಂದೊಂದಿದೆಯೇ, ಏನು ಮಾಡ್ತೀಯ, ನಿನ್ನ ಎರಡು ಕಟ್ಟು ಅಂತ. ನಮ್ಮ ಮನೇಲಿ ದಿನ ಊರಿಗೆ ಪೇಟೆಗೆ ಹೋಗ್ತೀಯ ಬರ್ತೀಯಾ ಅಂತಂದರು. ಆರು ಸೇರಿ ಸಾಲ ಮಾಡಿ ಬಂದು ಕಟ್ಟಿದೆ. ಈಗ ಒಂದು ಓಟ್ ಕೂಡ ನಮಗೆ ವಿಷಯ ತಿಳಿಸಿಲ್ಲ, ನೋಟಿಸ್ ಕಳಿಸಿಲ್ಲ. ನಮ್ದು ಒಂದು ಓಟ್ ಇಲ್ಲ. ಆರು ಸೇರ್ ಕಟ್ಟಿದ್ವಿ, ಆರು ಸೇರಲ್ಲಿ ಒಂದು ಓಟ್ ಇಲ್ಲ ನಮಗೆ. ಇವಾಗ ಇಲ್ಲ ಓಟ್ ಪವರ್ ಬೇಕು, ಇಲ್ಲ ಅಂದ್ರೆ ನಮ್ಮ ಸೇರ್ ದುಡ್ಡು ವಾಪಸ್ ಕೊಡಬೇಕು. ಎಲೆಕ್ಷನ್ ಮಾತ್ರ ನಾವು ಮಾಡಕ್ಕೆ ಬಿಡಲ್ಲ.
ಸ್ವಂತ ಮನೆಗೆ ಐದು ಓಟಿದೆ.
ಹೆಸರು
ಹಿತ್ಲಲ್ಲಿ ಎಚ್ ಕೆ ರಮೇಶ್ ಅಂತ ಪ್ರಗತಿಪರ ರೈತರು ನಾವು. ನಾವು ಈ ಬ್ಯಾಂಕಲ್ಲಿ ಹುಟ್ಟಿ ಬೆಳೆದು ನಮ್ಮ ಮನೆಗೆ ಐದು ಶೇರ್ ಇದ್ರು. ಇವತ್ತು ಐದು ವರ್ಷದಲ್ಲಿ ಒಂದು ನೋಟಿಸ್ ಬಂದಿಲ್ಲ, ಒಂದು ಮಾಹಿತಿ ಇಲ್ಲ, ಒಂದು ಜನರಲ್ ಬಾಡಿ ಮಾಹಿತಿ ಇಲ್ಲ. ಇವ್ರು ಇಷ್ಟು ಬಂದವ್ರ ನೋಟಿಸ್ ಕೊಟ್ಕೊಂತಾರೆ, ಇಷ್ಟು ಜನರಲ್ ಬಾಡಿ ಕರ್ಸ್ಕೊಂತಾರೆ, ಇಷ್ಟು ಬಂದಾಗ ಓಟ್ ಹಾಕ್ಸ್ಕೊಂತಾರೆ. ಇದು ರಾಜಕಾರಣದ ಪಿ ಎಲ್ ಡಿ ಬ್ಯಾಂಕ್ ಆಗಿದೆ ಅಷ್ಟೇ. ಇದನ್ನ ಅವ್ರವರು ಮನಾಬಲಿ ಒಂದಷ್ಟು ಜನ ಇದನ್ನ ಮನಾಬಲಿ ಮಾಡ್ಕೊಂಡು ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಸಾಯಂಕಾಲ.